ನೀವು ಕಮರ್ಷಿಯಲ್ ಆಗೋ ಕಾಡು ಮಾಡ್ಬೋದ್ರಿ. ನನ್ನಲ್ಲಿ ಕಾಫಿ ಇದೆ, ಕಾಳುಮೆಣಸಿದೆ, ಏಲಕ್ಕಿ ಬಂದು ಹುಟ್ಟಿದೆ. ಸಸ್ಯ ಜಗತ್ತು ಏನಾರು ನಾಶ ಆಯ್ತು ಅಂತ ಹೇಳಿದ್ರೆ ನಿಮಗೆ ಭೂಮಿ ಮೇಲಿರೋಂಥ ಅಷ್ಟು ಜೀವ ಜಗತ್ತು ನಾಶ ಆಗುತ್ತೆ. ಅದಕ್ಕೋಸ್ಕರ ಸಸ್ಯ ಜಗತ್ತಿಗೆ ವಿಪರೀತ ಆದ್ಯತೆಗಳನ್ನು ಕೊಟ್ಟಿದೆ. ನೀವು ಕಾಡಲ್ಲಿ ಎಷ್ಟೇ ಸುತ್ತಾಡ್ರಿ, ನಿಮ್ಗೆ ಸುಸ್ತು ಅನ್ಸೋದಿಲ್ಲ, ಬೇಜಾರಾಗಲ್ಲ, ಸಮಯ ಕಳೆದಿದ್ದು ಗೊತ್ತಾಗಲ್ಲ. ಮತ್ತು ಜೀರುಂಡೆಗಳೇನು ಕೂಗಕ್ಕೆ ಹಿಡಿದು ಅಂತ ಹೇಳಿದ್ರೆ ನಿಮ್ಮ ಕಾಡೇನೋ ಒಂದು ಹಂತಕ್ಕೆ ಬಂದಿದೆ ಅಂತ ನೋಡ್ರಿ. ಇದು ಕೊಡ್ಸ, ಇದು ಮದ್ದರ್ಸ, ಎಲೆಲ್ಲ ಏನಾರು ವ್ಯತ್ಯಾಸ ಇದೆ ಅಂದರೆ ಏನಿಲ್ಲ, ಇದು ಪಾಯ್ಸನು. ಇದರಲ್ಲಿ ಸಂಡಿಗೆ ಎಲ್ಲ ನಾವು ಮಾಡ್ತೀವಿ, ಇದರಲ್ಲಿ ತಂಬಳಿ ಎಲ್ಲ ಮಾಡ್ತೀವಿ. ಸಸ್ಯ ಜಗತ್ತಿದೆಯಲ್ಲ ಭೂಮಿ ಮೇಲೆ ಮೊದಲು ಬಂತು. ಸಸ್ಯ ಜಗತ್ತಿಲ್ಲದೆ ಪ್ರಾಣಿ ಜಗತ್ತು ಬದುಕೋಕ್ಕಾಗಲ್ಲ. ಅದರ ಅರ್ಥ ಏನು ಅಂತ ಹೇಳಿದ್ರೆ ಅದು ಮೊದಲು ನಮ್ಗಿಂತ ಪೂರ್ವಜರು ಅಂತ. ಹೆಂಗಿದ್ರಿ ನಮ್ಮ ಕಾಡು? ನೀವು ಎಷ್ಟು ಬಿಲಿಯನ್ ಕೋಟಿ ಸುರಿದು ಏನು ಮಾಡಿದ್ರು ಸಮೇತ ನೀವು ಪರಿಸರನ ಸುಧಾರ್ಸೋಕ್ಕಾಗಲ್ಲ. ಸಸ್ಯ ಜಗತ್ತನ್ನು ನೀವು ಮರುಸ್ಥಾಪನೆ ಮಾಡಿದಾಗ ಮಾತ್ರ ಸಾಧ್ಯ. ನೈಸರ್ಗಿಕ ಕಾಡನ್ನು ನಿರ್ಮಿಸೋಕ್ಕೆ ಹಕ್ಕಿಗಳಿರೋದು. ಅವನ್ನ ಬಿಡ್ರಿ, ನೀವು ಎಲ್ಲಿಂದನಾರು ತಂದು ಹಾಕೇನೋ ಕಾಡನ್ನೇನೋ ಮಾಡ್ತಾ ಹೋಗು. ಇದು ನೋಡ್ರಿ, ಒಂದು 35 ವರ್ಷಗಳ ಕೆಳಗೆ ಬಯಲು ಪ್ರದೇಶ ಇತ್ತು. ಒಂದು 8-10 ಮರ ಇದ್ದು, ಇಲ್ಲ ಅಂತಲ್ಲ. ಇದರಲ್ಲೆಲ್ಲ ನಿಮ್ಗೆ ಅಪಾರ ಜ್ಞಾನಗಳಿದೆ, ನಿಮಗೆ ಆರೋಗ್ಯ ಸಿಗತ್ತೆ, ಎಲ್ಲದೂ ಸಿಗತ್ತೆ ರೀ ಇದರಲ್ಲಿ, ಚೆನ್ನಾಗಿದೆ. ಮತ್ತು ಜೀರುಂಡೆಗಳೇನು ಕೂಗಕ್ಕೆ ಹಿಡಿದು ಅಂತ ಹೇಳಿದ್ರೆ ನಿಮ್ಮ ಕಾಡೇನೋ ಒಂದು ಹಂತಕ್ಕೆ ಬಂದಿದೆ ಅಂತ. ಹಗಲು ಜೀರುಂಡೆ ಕೊಡ್ತಾವೆ ಮರ ಅಂತೇಳಿ ನಮ್ದು ಈಗ ಕೂಗಕ್ಕೆ ಶುರು ಮಾಡಿದ್ದಾರೆ. ನನಗೆ ಇನ್ನೂ ಒಂದು 20-25 ವರ್ಷ ಬೇಕು ಇವ್ರೆ ಈ ಕಾಡು ಒಳ್ಳೇದಾಗಬೇಕಾದ್ರೆ. ಇಲ್ಲಿ ಭೂಮಿ ಹೆಂಗೆ ಗೊತ್ತಾವ್ರೆ, ಈಗ ನಾನೀಗ ಓನರ್ ಅಂತ ಸಾಯ್ತೀನಿ, ಇದ್ರ ಹಿಂದೆ ಎಷ್ಟು ಜನ ಓನರ್ ಇದ್ದಾರೋ ಸತ್ತಾರಿಲ್ಲ ಓನರ್ ಅಂದ್ಕೊಂಡು. ಒಂದು ದಿವಸ ಹಂದಿನೇ ಇಲ್ಲ ಇಲ್ಲ ಕಾಡು ಪ್ರಾಣಿನೇ ಅದು ನಾನು ಓನರ್ ಅಂತ ಗೂಡು ಕಟ್ಕೊಂಡಿರ್ಬೋದು. ಇನ್ನು ಮುಂದೆ ಎಷ್ಟು ಜನ ಓನರ್ ಬರೋರು? ಸುಡ್ಗಾಡು ನಾನೇ ಅಂತ ಓನರ್ ರೀ, ಮೇಲೆ ಅಲ್ಲಿದ್ದಾನೆ ಒಬ್ಬ ಓನರು. ನನ್ನೊಂದು ಭ್ರಮೆ ಅಷ್ಟೇ ಅದು, ನಾನೇನು ಓನರ್ ಅಲ್ಲ, ಒಂದು ಲೇಬರ್ ಇಲ್ಲಿ ಕೆಲ್ಸಕ್ಕೆ ಬಂದಿದ್ದು ಒಂದು ಕೆಲಸಕ್ಕೆ, ಆ ಕೆಲಸ ನಿಯತ್ತ ಮಾಡ್ಕೊಂಡು ಹೋಗ್ಬೇಕಷ್ಟೇ ನಾನು. ಇಲ್ಲೇನು ಓನರ್ಶಿಪ್ಪು ನಂದೇನಿಲ್ಲ, ನನ್ನ ಭೂಮಿ ಅದು ಇದೇನಿಲ್ಲ. ಅದಕ್ಕೋಸ್ಕರ ಏನು ಅಂತೇಳಿ 1 ಎಕರೆ ಖಾತೆ ಜಾಗ ಇರುತ್ತೆ, ಅವ್ನ ಪಕ್ಕದಲ್ಲೇನೋ 2 ಎಕರೆ ಹಾಳು ಬಿದ್ದಿದೆ ಅಂತೇಳಿದ್ರೆ ಅವ್ನು ಚಂದ ಕಾಡು ಮಾಡಲಿ, ಅವನು ಅವನದೇ ಪರಿಸರನಲ್ಲ ಅದು. ಯಾರೋ ಬರ್ಬೇಕು, ಆಫೀಸರ್ ಹೇಳ್ಬೇಕು, ಸರ್ಕಾರ ಹೇಳ್ಬೇಕು, ದುಡ್ಡು ಹಾಕ್ಬೇಕು, ಏನು ಅರ್ಥ ಅದು? ಅವನೇ ಕಾಡು ಬಿಡ್ಕೊಂಡ್ರೆ ಅದ್ರ ಆಮ್ಲಜನಕ ಅವನಿಗೆ ಸಿಗುತ್ತೆ, ಆ ಪ್ರಾಣಿ ಪಕ್ಷಿಗಳ ಪ್ರೀತಿ ಅವನಿಗೆ ಸಿಗುತ್ತೆ, ಎಲ್ಲದೂ ಮಾಡ್ಕೊಂಡೇನೋ ಇದನ್ನು ಯಾಕೇನೋ ಮಾಡಬಾರ್ದು? ನಾವು ಕಾಡನ್ನು, ನಾವು ನೈಸರ್ಗಿಕ ಕಾಡನ್ನು ತಯಾರು ಮಾಡೋ ಹಕ್ಕು ನಮಗಿಲ್ಲ, ಅಂದರೆ ಅಷ್ಟು ನಾಲೆಡ್ಜ್ ನಮ್ಮ ಹತ್ರ ಇಲ್ಲ. ಅದು ಹೆಂಗೆ ಅಂತ ಹೇಳಿದರೆ ನಿಮಗೆ ಇಲ್ಲಿ ಎಲ್ಲ ಜೀವಿಗಳು ತಂದೆ ಆದ ಬೇರೆ ಬೇರೆ ಕೆಲಸಗಳಿಗೆ ಬಂದಿದ್ದಾವೆ. ನಿಮ್ಮ ನೈಸರ್ಗಿಕ ಅರಣ್ಯ ಅಂತ ಹೇಳಿದರೆ ನಿಮಗೆ ವರ್ಷದ 365 ದಿವಸನೂ ಹಸಿರಿರ್ಬೇಕು, ಜೊತೆಗೇನು ಅಂತೇಳಿ ಏನಾರು ಒಂದು ಆಹಾರ ಇರ್ಬೋದು, ಎಲ್ಲ ಜೀವಿಗಳನ್ನು ಬದುಕಿಸುವಂಥ ಒಂದು ಶಕ್ತಿ ಬೇಕು. ನೀವು ನೈಸರ್ಗಿಕ ಕಾಡಲ್ಲಿ ಹೋದರೂ ನೀವು ವರ್ಷದ 365 ದಿವಸ 24 ಗಂಟೆನೂ ನಿಮಗೇನು ಕೇಳಿದ್ರೆ ಆಹಾರ ಇರುತ್ತೆ. ಒಂದು ಎಲೆ ಚಿಗುರ್ತಾ ಇರುತ್ತೆ, ಒಂದು ಹೂವು ಆಗ್ತಾ ಇರುತ್ತೆ, ಒಂದು ಹಣ್ಣು ಆಗ್ತಾ ಇರುತ್ತೆ, ಒಂದು ಎಲೆ ಉದುರ್ತಾ ಇರುತ್ತೆ. ಈ ರೀತಿ ಇರೋದ್ರಿಂದ ಏನು ಕೇಳಿದ್ರೆ ಒಂದು ಸಮತೋಲನ ಕಾಪಾಡ್ಕೊಂಡು ಹೋಗುತ್ತೆ. ಅದಕ್ಕೆ ಸಾವಿರಾರು ಪ್ರಭೇದಗಳನ್ನು ಬೆಳೆಸೋಂಥ ಶಕ್ತಿ ಇರೋದು ಯಾವುದಕ್ಕೆ, ಅದನ್ನು ತಂದು ಹಾಕೋಂಥ ಶಕ್ತಿ ಇರೋದು ಯಾವುದಕ್ಕೆ ಕೇಳಿದ್ರೆ ನಡೆಸೋಂಥದ್ದು ಹಕ್ಕಿಗಳಿಗಿದೆ ಆ ಹಕ್ಕು. ಅದಕ್ಕೋಸ್ಕರನೇ ಹಕ್ಕಿಗಳಿದ್ದಾವೆ. ಅವು ಏನು ಮಾಡ್ತಾವೆ ಅಂತ ಹೇಳಿದ್ರೆ ನಿಮ್ಗೆ ಈ ಕಾಡಲ್ಲಿ ನಂದು ಈ ಕಾಡನ್ನು ಖಾಲಿ ಇತ್ತು, ಇಲ್ಲೇನು ತೋರಿಸ್ತೀನಿ ನೋಡ್ರಿ, ಇದೆಲ್ಲ ಇದಿದೆ, ರಂಜಲ ಹಣ್ಣೆಲ್ಲ ಬಂದಿದೆ ನೋಡ್ರಿ.
ನೋಡ್ರಿ, ಇದೆಲ್ಲ ರಂಜ ಹಣ್ಣೆಲ್ಲ ಇದು ನೋಡ್ರಿ. ಇದು ಆ್ಯಕ್ಚುಲಾಗಿ ನಮ್ಮ ಕಾಡಲ್ಲಿಲ್ಲ, ಇದಿರೋ ಭಾಳ ಆ ಕಡೆ. ನಿಮಗೆ ಹಕ್ಕಿಗಳು ಹೆಂಗೆ ಮಾಡ್ತಾವೆ ಆಮೇಲೆ ನನಗೆ ಗೊತ್ತಾಯ್ತು ಹೆಂಗೆ ಮಾಡ್ತಾವೆ ಅಂತ ಹೇಳಿದ್ರೆ, ಕರ್ತವ್ಯ ಮರ್ತು ಯಾವುದು ಬದುಕಲ್ಲ. ಈ ಕಾಡಲ್ಲೇನೋ ಯಾವುದೋ ಒಂದು ಎರಡು ಪ್ರಭೇದ ಇಲ್ಲ, ಇದಕ್ಕೆ ಬೇಕು ಅಂತ ಹೇಳಿದ್ರೆ ನಿಮಗೆ 50 ಕಿಲೋಮೀಟ್ರ್ ಇರಲಿ, ತನ್ನಷ್ಟೇ ಗಾತ್ರದ ಹಣ್ಣನ್ನು ಎಷ್ಟೇ ಕಷ್ಟ ಹಚ್ಕೊಂಬಂದು ಇಲ್ಲಿಗೆ ಹಾಕ್ತವೆ. ಅದಿಲ್ಲೇನೋ ಬೆಳೆದೇನೋ ಆಗುತ್ತೆ. ಆ ರೀತಿ ನಿಮ್ಗೆ ಆ ವ್ಯವಸ್ಥಿತವಾದ ಕಾಡನ್ನು ಸೆಟ್ ಮಾಡೋಕ್ಕೆ ನಮ್ಮ ಹತ್ರ ನಾಲೆಡ್ಜೇ ಇಲ್ಲ. ಅದಕ್ಕೋಸ್ಕರ ಪಕ್ಷಿಗಳೇನೋ ಇರೋದು, ಪಕ್ಷಿಗಳ ಕೆಲಸ ಅದು. ನೀವು ಬರೇ ಹಣ್ಣು ತಿನ್ನೋಕ್ಕಾಗೇನೋ ಪಕ್ಷಿಗಳೇನೋ ಮರ ಹಣ್ಣು ಕಚ್ಕೊಂಡು ಹಾಕಿದ್ವು, ಅವು ಸುಳ್ಳು. ಅಲ್ಲೇ ತಿನ್ಕೊಬರ್ಬೋದಲ್ಲ ಮರದಲ್ಲೆಯ. ನೀವು ಬರೇ ಬೀಜನೇನೋ ನೀವು 50 ಕಿಲೋಮೀಟ್ರ್ ಕಚ್ಕೊಂಡ್ ಬೀಜ ತಿನ್ನಲ್ಲ, ಬಿಸಾಕ್ತವೆ. ಆ ಬೀಜನೇ ಕಚ್ಕೊಂಬರೋ ಅವಶ್ಯಕತೆ ಏನು? ನೋಡಿ, ಅಲ್ಲಿ ನಾವೀಗ ಹೊಂಟ್ಕೊಂಬಂದ್ವಲ್ಲ, ನಮ್ಮ ನವಿಲು ಎಲ್ಲ ಇತ್ತು. ಅಲ್ಲೊಂದು ಪೈರೆ ಹಕ್ಕಿ ಇದೆ, ಅದೇನು ಮಾಡುತ್ತೆ, ಚಿಕ್ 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 ಅಂತ ಕೂಗುತ್ತೆ. ಅದು ಕೂಗಿದ್ರೆ ಇಡೀ ಇವಕ್ಕೆಲ್ಲ ಮೆಸೇಜು ಎಲ್ಲವುದು ಏನು ಮಾಡ್ತಾರೆ, ಸ್ಟಾಪ್ ಮಾಡ್ತವೆ. ನಾವೇ ಮಾಮೂಲಿ ಬರೋರು ಬಂದರೆ ಅವೇನು ಕೂಗಲ್ಲ. ಆಮೇಲೆ ನಾವು ಕಾಡು ದಾಟಿ ಅಲ್ಲಿ ಹೋಗೋಕೆ ಮತ್ತೆ ಕೂಗಕ್ಕೆ ಸ್ಟಾರ್ಟ್ ಮಾಡುತ್ತೆ ಅದು. ಅವಾಗ ಎಲ್ಲದು ಏನೋ ಅವು ಕೆಲಸ ಶುರು ಮಾಡ್ತವೆ. ಈ ರೀತಿ ನನಗೇನು ಇವತ್ತು ರಿಟೈರ್ಮೆಂಟ್ ಆಯ್ತು, ನನ್ನ ಜಾಬ್ ಬಿಟ್ಟೆ, ಅವು ಇವು ಎಲ್ಲ ಸಂತತಿಯಿಂದ ಸಂತತಿಗೆ ಆ ಕೆಲಸನೇನು ಮಾಡ್ಕೊಂಡು ಹೋಗ್ತಾ ಇರ್ತಾವು. ಅದೆಲ್ಲ ಇರೋದೇ ಹಂಗೆ. ಹಿಂಗೆ ಹೋಗಿ ಬರೋಣ. ನಾವು ಮಾತಾಡ್ತಾ ಕೂತ್ಕೊಂಡ್ಬಿಟ್ರೆ ಕಾಡು ಸುತ್ತಕ್ಕಾಗಲ್ಲ. ಬರ್ರಿ ನೋಡ್ರಿ, ಇದು ಹೆಂಗಿದೆ ರೀ ನನ್ನ ಕಾಡು <laughs> ನೋಡಿ. ಅಷ್ಟು ಎತ್ತರದ ಮೇಲೆ ಗಿಡಗಳು ಇದ್ದಾವೆ, ಇಷ್ಟು ಹುಲ್ಲಿನವರೆಗೂ ಇದೆ. ಹೌದಾ? ಹಾಂ, ಬನ್ನಿ. ಹುಡುಕ್ತಾ ಇದೆಯಲ್ರಿ. ಇದರಲ್ಲಿ ಖಾಲಿ ಆಯ್ತು ಅಂತಲೇ ಇಲ್ರಿ. ನೋಡ್ರಿ, ಇದು ಇಚ್ಚಲು ಗಿಡ, ಇದು ಇಚ್ಚಲು ಗಿಡ. ಇದು ನೋಡಿ ಕಾಟು ನೇರ್ಲು, ಗಂಧ ಗಿಡ ಅದು. ಅದು ಗಂಧ ನೋಡಿ, ಕಳ್ಳರೆಲ್ಲ ಕಡಿದ್ರು. ಇದು ನೋಡಿ ಬಿದಿರು ಇಲ್ಲಿಗೇನೋ ಬಂದಿದೆ ನೋಡಿ. ಇದೆಲ್ಲ ಪೆಪ್ಪರ್ ಏನೋ ಭಾಳ ಇದೆ. ಈ ಅಣಬೆಗಳು ಇದಾವಲ್ಲ, ಇಲ್ಲಿದಾವಲ್ಲ ಈ ಅಣಬೆ ನೋಡ್ರಿ ಎಷ್ಟು ಸ್ವಾರಸ್ಯ ಅಂತ ಹೇಳಿದರೆ, ಈ ನೋಡಿ ಇದು ಏನಿತ್ತು ಕೇಳಿದರೆ ಬೇಸಿಗೆಯಲ್ಲಿ ಹಿಂಗೆ ಇರುತ್ತೆ, ಇದು ಹಳೆ ಆಗಿರಲ್ಲ. ಕರೆಕ್ಟಾಗಿ ನೋಡಿ ಮಳೆಗಾಲ ಬಂದ ಕೂಡಲೇ ಡ್ಯಾಮೇಜ್ ಆಯ್ತು ಅಂದರೆ ಈಗ ಮಾನ್ಸೂನ್ ಶುರುವಾಗುತ್ತೆ ಅಂತ. ಇದು ಬೇಸಿಗೆಲ್ಲೂ ಯಾವ ಜೀವಿಗಳೇನು ತೂತು ಮಾಡೋದು ಇಲ್ಲ, ನೀರು ಇದು ನೀರು ಬಟ್ಲಿ ಇಡೋದು ಕಾಡಿಗೆ ಅಂತ ಅದೆಲ್ಲ ಸುಮ್ಮನೆ ನಿಮಗೆ. ಕಾಡಲ್ಲೇ ಆ ವ್ಯವಸ್ಥೆಗಳಿದೆ, ಬೇರೆ ಬೇರೆ ಅಣಬೆಗಳು ಇದ್ದಾವೆ, ಬೇರೆ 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 ಇದ್ದಾವೆ, ಅವೆಲ್ಲ ಮಾಡ್ತವೆ. ಮತ್ತು ಒರ್ಲೆಗಳು ಎಲ್ಲ ಏನು ಅಂತ ಪ್ಯಾಚ್ ವರ್ಕ್ ಫುಲ್ ಮಾಡ್ದು ಅಂದ್ರೆ ಮಳೆಗಾಲ ಶುರುವಾಗುತ್ತೆ ಅಂತ. ಈಗ ಸದ್ಯ ಮಳೆಗಾಲ ಶುರುವಾಗುತ್ತೆ ಈಗ. ಬನ್ನಿ, ನೀವು ಕರೆಕ್ಟಾಗಿ ಕಾಡಿನ ಚಲನವಲನಗಳು ಆಗು ಹೋಗುಗಳನ್ನು ಗ್ರಹಿಸಿದರೆ ನೀವೇನೋ ಮಳೆಗಾಲ ಹಿಡಿಯೋದು ಇದಾಗೋದು ಎಲ್ಲದನ್ನು ಕಂಡು ಹಿಡ್ಕೋಬೋದು ನೀವು. ಅದೇ ಸೂಪರ್ ಕಂಪ್ಯೂಟರ್ ಸುಡ್ಗಾಡೋದ್ರಲ್ಲೆಲ್ಲ ಇಲ್ಲ. ಇದು ನೋಡಿ, ಇದೆಲ್ಲ ಕಾಳುಮೆಣಸು ನೋಡಿ, ಅದು ಕಾಳುಮೆಣಸು ಇವೆಲ್ಲ ಇದು. ಬರ್ರಿ, ನೋಡಿ ಇವೆಲ್ಲ ಹೆಂಗಿದೆ ಅಂತ. ಪೆಪ್ಪರ್ ಇದೆಲ್ಲ ಹಬ್ಕೊಂಡು ಹೋಗ್ತಾ ಇರುತ್ತೆ. ಅವು ಏನು ಮಾಡ್ತವೆ ಅಂತ ಹೇಳಿದ್ರೆ, ಇದಕ್ಕೆ ಹೆಚ್ಚಾಗಿದ್ದನ್ನು ನಾವು ಮನೆ ಡಿವೈಡ್ ಮಾಡ್ದಂಗೆ ಇದಕ್ಕೆ ಹೆಚ್ಚಾಗಿದ್ದೇನೋ ರನ್ನರ್ ಅಂತ ಬರುತ್ತೆ. ರನ್ನರ್ ಬಂದಿದ್ದೇನೋ ಕೇಳಿದ್ರೆ ಇನ್ನೊಂದು ಗಿಡಕ್ಕೆ ಪಕ್ಕದಲ್ಲೆಲ್ಲ ಒಂದು ಹತ್ಕೊಂಡು ಹೋಗುತ್ತೆ. ಅದು ದೊಡ್ಡ ಗಿಡ ಯಾವುದು ನೋಡುತ್ತೆ. ಅದೆಲ್ಲ ಆ ಥರ ಜ್ಞಾನ ಭಾಳಷ್ಟೇನೋ ಕಾಡಲ್ಲೇ ಇದೆ. ನೋಡಿ ಇವೆಲ್ಲ ಪೆಪ್ಪರ್ ನೋಡಿ, ಇದೆಲ್ಲ ಹೆಂಗೆ ಚಿಗುರ್ತಾ ಇದೆ. ನೀವು ಕಮರ್ಷಿಯಲ್ ಆಗೋ ಕಾಡು ಮಾಡ್ಬೋದು ರೀ. ನನ್ನಲ್ಲಿ ಕಾಫಿ ಇದೆ, ಕಾಳು ಮೆಣಸಿದೆ, ಏಲಕ್ಕಿ ಬಂದು ಹುಟ್ಟಿದೆ, ಎಲ್ಲ ಗಿಡಗಳು ಬೇಕಷ್ಟೇ ಇದೆ. ನೀವು ತೋಟದಲ್ಲಿ ಇದ್ದ ಪಕ್ಕದಲ್ಲಿ ಒಂದು 10 ಎಕರೆ ಜಾಗ ಇದೆ ಅಥವಾ 2 ಎಕರೆ ಇದೆ, ಪಕ್ಕದಲ್ಲಿ 2 ಎಕರೆ ಖಾಲಿ ಜಾಗ ಇದೆ, ಸಂಪೂರ್ಣವಾಗಿ ಹಾಳ್ಬಿಟ್ಟು ಅದನ್ನು ನೀವು ಅಲ್ಲಿ ಕೊಯ್ಯೋದನ್ನು ಸ್ವಲ್ಪ ಕಮ್ಮಿ ಮಾಡಿದರೆ ಅದರಲ್ಲಿ ಬಂದು ಇಲ್ಲಿಗೇನು ಹುಟ್ಟುತ್ತೆ. ಅದರಲ್ಲೇನು ಭಾಳ ವಿಶೇಷ ಏನಿಲ್ಲ ಅದರಲ್ಲಿ. ಇವೆಲ್ಲ ಬಳ್ಳಿ ಎಲ್ಲ ಹೆಂಗಿದಾವೆ ನೋಡ್ರಿ. ಇವು ಏನಂದ್ರೆ ಬಳ್ಳಿಗಳು ಯಾಕಿದಾವೆ ಗೊತ್ತಾ ಇವ್ರೆ? ಈ ಬಳ್ಳಿಗಳು ಇದಾವಲ್ಲ, ಈ ಬಳ್ಳಿಗಳು ಹಂಗೋಗಿ ಹಂಗೆ ಹಿಡ್ಕೊಂಡು ನೋಡಿ ಎಷ್ಟು ಎಲ್ಲ ಕಡೆಗೆ ಹಿಡ್ತಿದೆ. ಗಾಳಿ ಮಳೆ ಬಂದಾಗ ಏನಾಗುತ್ತೆ, ಪೂರ್ತಿ ಪಲ್ಟಿ ಹೊಡೆದು ಹೋಗ್ತಾವಿವ್ರೆ. ಕರೆಂಟ್ ಕಂಬಕ್ಕೆ ಗೈ ಹಾಕ್ದಂಗೆ ಇದು. ಇದು ಏನಾಗುತ್ತೆ, ದೊಡ್ಡ ಮರಗಳು ಅದಕ್ಕೆ ಬೇಕಾದ ವ್ಯವಸ್ಥೆ ಮಾಡುತ್ತೆ, ಅದಕ್ಕೆ ಬೇಕಾದ ವ್ಯವಸ್ಥೆ, ಇದು ಹೊಂದಾಣಿಕೆ ಜೀವನ ಇದೊಂದು. ಇದರಲ್ಲಿ ಏನಿಲ್ಲ. ಇದು ನೋಡ್ರಿ, ಇವೆಲ್ಲ ಮುರಿದ ಕೂಡಲೇ ಬರ್ರಿ ಇಲ್ಲಿ ತೋರಿಸ್ತೀನಿ ನೋಡಿ. ಇದೆಲ್ಲ ಹಾಲು ಬಂತು, ಹೌದಾ? ಯಾಕೆ ಬಂತು ಹೇಳ್ರಿ? ನೋಡಿ ಈ ಥರ ಹಾಲು ಬಂತು, ಅದು ಯಾಕೆ ಬಂತು ಹೇಳ್ರಿ? ಇದು ರಕ್ಷಣಾ ಕವಚ ಅಂದ್ರೆ ಇದೊಂದು. ಇದು ಹಿಂಗೆ ಗೆರ್ದ ಕೂಡಲೇ ಇಲ್ಲಿ ಏನಾಗ್ತದೆ, ವಿಷದ ಹಾಲದು. ಅದು ಇನ್ನೊಂದು ಜೀವಿ ಹುಳ ಬಂದು ಇಲ್ಲಿ ಗೆರ್ಚಿದ ಕಾಂಡ ತಿನ್ನಕ್ಕಾಗದೇ ಇಲ್ಲ. ಅದೇ ವಿಷ ಅದೊಂದು ಮದ್ದು. ನೋಡಿ ಇವೆಲ್ಲ ಅಷ್ಟೇ, ನೀವು ಪ್ರತಿ ಗಿಡ ಪ್ರತಿದು ರಕ್ಷಣೆಗಿರುತ್ತೆ. ನೋಡಿ ಇದರಲ್ಲಿ ಹಾಲು ಬಂತು, ಗೋಣಿ ಗಿಡ ಇದು. ಗೋಣಿ ಗಿಡದಲ್ಲಿ ನೋಡಿ ಹೆಂಗೆ ಬರೋಕ್ಕೆ ಸ್ಟಾರ್ಟ್ ಆಯ್ತು. ನೀವೇನಾಗುತ್ತೆ, ಇದು ಮುರಿದ ಕೂಡಲೇ ಹಿಂಗೆ ಹಾಲು ಅಂತೇಳಿ ಒಂದು ಜೀವಿ ಬಂದು ಹಿಂಗೆ ತಿಂತು ಅಂದ್ಕೂಡಲೇ ಆ ಹಾಲು ಏನಾಗುತ್ತೆ, ಅದ್ರ ವಿರುದ್ಧವಾಗಿರುತ್ತೆ. ಅದಕ್ಕೆ ಅದು ವಿಷ, ಅದು ರಕ್ಷಣೆ ಅಷ್ಟೇ ಇರೋದು. ನೀವೇನು ಭಾಳ ದೊಡ್ಡದು ಬಂದು ಸ್ಪ್ರೇ ಹೊಡಿ ಇನ್ನೊಂದು ಮಾಡೋ ಅವು ಇವು ಏನಿಲ್ಲ. ಪ್ರತಿ ಸಸ್ಯದಲ್ಲೂ ತನಗೆ ಬೇಕಾದ ರಕ್ಷಣೆನ ತಾನೇ ಹೊಂದಿದೆ. ಏನು ಹೇಳ್ರಿ? ಇದಕ್ಕೆ ಯಾವುದು ನಿಮ್ದು ಕೆಮಿಕಲ್ಲು ಔಷಧಿ ವಿಷ ಗಿಷ ಏನಿಲ್ಲ. ಪ್ರತಿ ಮರಗಳು ಏನಾಗುತ್ತೆ ಕೇಳಿದ್ರೆ ನೋಡಿ, ಇದು ಗೋಣಿ ಇದೆ ಹೌದನ್ರಿ, ಇದಿದೆ ಹೌದನ್ರಿ, ಇನ್ನೊಂದು ಬೇರೆ ಎಲ್ಲದೂ ಇದ್ದಾಗ ಏನಾಗುತ್ತೆ, ಈ ಥರ ಇದ್ದಾಗ ಏನಾಗುತ್ತೆ ಅಂತ ಹೇಳಿ ನಿಮಗೆ ಇದು ನೋಡ್ರಿ, ಕೊಡ್ಸ ಅಂತೀವಿ ಇದು. ಇವೆಲ್ಲ ಬೇರೆ ಬೇರೆ ಇದ್ದಾಗ ಏನು ಕೇಳಿದ್ರೆ ಇದು ಪಾಯ್ಸನ್, ಇದು ಮದರ್ಸ ಇದು. ಹಂಗಾರೆ ಇದ್ರ ಎಲೆಗೆ ಇದ್ರ ಎಲೆಗೆ ಏನಾದ್ರು ನೀವು ವ್ಯತ್ಯಾಸ ತೋರಿಸ್ರಿ, ಒಂದೇ ಥರದ ಎಲೆಗಳು ಹೌದಾ? ಆದರೆ ಇದು ಕೊಡ್ಸ, ಇದು ಮದ್ದರ್ಸ ನೋಡ್ರಿ, ಇದು ಕೊಡ್ಸ, ಇದು ಮದ್ದರ್ಸ. ಎಲೆಲ್ಲ ಏನಾರು ವ್ಯತ್ಯಾಸ ಇದೆ ಅಂದರೆ ಏನಿಲ್ಲ. ಇದು ಪಾಯ್ಸನು. ಇದರಲ್ಲಿ ಸಂಡಿಗೆ ಎಲ್ಲ ನಾವು ಮಾಡ್ತೀವಿ, ಇದರಲ್ಲಿ ತಂಬಳಿ ಎಲ್ಲ ಮಾಡ್ತೀವಿ. ಇದು ಬೇರೆ ಬೇರೆ ಆಯುರ್ವೇದಿಕ್ ಮೆಡಿಸಿನ್ಗಳಿಗೆ ಹೋಗುತ್ತೆ. ಆದರೆ ನೀವು ಇವತ್ತು ಹುಟ್ಟಿದ ಕರ ತಂದರೆ ನೀವು ಯಾವುದೇ ಪ್ರಾಣಿಗಳು ಸಮೇತ ಈ ವಿಷಯದ ಎಲೆ ಒಂದನ್ನು ತಿನ್ನಲ್ಲ.
ಇದು ವಿಷಯದ ಎಲೆ ತನಗೆ ತಿಂದರೆ ಅಪಾಯ ಆಗುತ್ತೆ ಅಂತೇಳಿ ಪ್ರತಿ ಜೀವಿ ಗೊತ್ತಾಗೋದು ಯಾವ ನಾಲೆಡ್ಜ್ ಅದು? ಅದಿಲ್ಲದೆ ಇಲ್ಲಿ ಬದುಕಿಲ್ರಿ. ಅದಕ್ಕೋಸ್ಕರ ಪ್ರತಿ ಸಸ್ಯಗಳು ಪ್ರತಿ ವ್ಯವಸ್ಥೆನೂ ನೀವು ವೈವಿಧ್ಯಮಯವಾಗಿ ಹೊಂದಿದೆ, ಬೇರೆ ಬೇರೆ ರೂಪ ಹೊಂದಿದೆ, ಅದನ್ನು ಗ್ರಹಿಸುವಂಥ ಒಂದು ನಾಲೆಡ್ಜನ್ನು ಹೊಂದಿದೆ. ಆವಾಗೇನೋ ಎಲ್ಲದೂ ಸರಿಯಾಗತ್ತೆ. ಇದು ನೋಡ್ರಿ ಒರ್ಲೆ ಹುತ್ತ ಇದು ನೋಡ್ರಿ, ಇಲ್ಲಿ ಬರ್ರಿ ತೋರಿಸ್ತೀನಿ, ಇದೊಂದು ಕತೆ ಹೇಳ್ತೀನಿ ಬರ್ರಿ. ಇದು ಒರ್ಲೆ ಹುತ್ತಿದೆಯಲ್ರಿ, ಬೇಸಿಗೆ ಎಲ್ಲ ತೂತಿತ್ತು. ಮೊನ್ನೆ ನಾನು ಬಂದಾಗ ಇದನ್ನೆಲ್ಲ ಪ್ಯಾಚ್ ವರ್ಕ್ ಮಾಡ್ತಾಯಿತ್ತು ನೋಡಿ, ಇದೆಲ್ಲ ಪೂರ್ತಿ ಹೊಸದಾಗಿ ಪ್ಯಾಚ್ ವರ್ಕ್ ಮಾಡಿರೋದು, ಹೌದಾ? ಪ್ಯಾಚ್ ವರ್ಕ್ ಮಾಡ್ತಾಯಿತ್ತು. ಪ್ಯಾಚ್ ವರ್ಕ್ ಮಾಡಿರೋ ಮೇಲೆ ನೋಡ್ರಿ, ಈಗ 10-12 ದಿವಸ ಮಳೆ ಬರಲ್ಲ, ಹುತ್ತ ಒಣಗ್ತು, ಇನ್ನು ಮಳೆ ಶುರುವಾಗಿ ಬರುತ್ತೆ. ನೀವು ಇದು ಪ್ಯಾಚ್ ವರ್ಕ್ ಮಾಡಿ ಹುತ್ತ ಒಣಗ್ತು ಅಂತೇಳಿದ್ರೆ ಕರೆಕ್ಟಾಗಿ ಅನ್ಕೊಬೋದು, ಇನ್ನೊಂದು ಸದ್ಯಕ್ಕೆ ಇನ್ನು ಮಳೆ ಸ್ಟಾರ್ಟ್ ಆಗುತ್ತೆ ನಿಮಗೆ ಅಂತ. ಇದೊಂದು ಚೂರು ಒಡೆದ್ರೆ ನೋಡಿ ಕಟ್ಟಿಬಿಡುತ್ತೆ ಅದು, ಅದು ಗೂಡು ಕಟ್ಟಿಬಿಡುತ್ತೆ. ಅದೆಲ್ಲ ನಿಮಗೇನು ಕೇಳಿದ್ರೆ ಒರ್ಲೆಲ್ಗೂ ನಿಮಗೇನು ಮಳೆಗಾಲ ಆಗೋದು ಹೋಗೋದು, ಯಾವ ಮಳೆಗಾಲ ಹೋಗುತ್ತೆ ಯಾವ ಬರುತ್ತೆ, ಒಂದು ಅಣಬೆಗೂ ಗೊತ್ತು, ಒಂದು ಒರ್ಲೆಗೂ ಗೊತ್ತು, ಪ್ರತಿ ಜೀವಿಗಳಿಗೂ ಗೊತ್ತು. ಇಲ್ಲದೆ ಹೋದರೆ ಇಲ್ಲೇನೋ ಬದುಕೊಂಡು ಮಾಡೋಕ್ಕಾಗಲ್ಲ. ಮತ್ತೆ ನಿಮ್ಗೆ ಏನಾಗುತ್ತೆ ಅಂತೇಳಿ ಸಸ್ಯ ಜಗತ್ತಿದೆಯಲ್ಲ, ಭೂಮಿ ಮೇಲೆ ಮೊದಲು ಬಂತು. ಏನು ಹೇಳ್ರಿ, ಸಸ್ಯ ಜಗತ್ತು ಮೊದಲು ಬಂತು. ಯಾಕೆ ಅಂತ ಹೇಳಿದ್ರೆ ನಿಮ್ಮ ಮೇಲಕ್ಕೆ ಗೊತ್ತಾಗುತ್ತೆ, ಪ್ರಾಣಿ ಜಗತ್ತು ಇಲ್ಲದೆ ಅವರು ಸಸ್ಯ ಜಗತ್ತು ಬದುಕ್ಬೋದು, ಸಸ್ಯ ಜಗತ್ತಿಲ್ಲದೆ ಪ್ರಾಣಿ ಜಗತ್ತು ಬದುಕೋಕ್ಕಾಗಲ್ಲ. ಅದರ ಅರ್ಥ ಏನು ಅಂತ ಹೇಳಿದ್ರೆ ಅದು ಮೊದಲು ನಮ್ಗಿಂತ ಪೂರ್ವಜರು ಅಂತ. ಮತ್ತು ನಿಮ್ಗೆ ಹೆಂಗಾಗುತ್ತೆ ಅಂತೇಳಿ ಸಸ್ಯ ಜಗತ್ತೇ ಪ್ರಾಣಿ ಜಗತ್ತನ್ನು ತರೋದು. ಯಾಕಾಗೆ ಅಂತೇಳಿ ಒಂದು 100 ಎಕರೆ ಖಾಲಿ ಬಿಡ್ರಿ, ಅದ್ರಲ್ಲಿ ಸುತ್ತ ಎಲ್ಲ ಬೇರೆ ಏನಾದರೂ ಹಾಕ್ರಿ, ಇದು ಖಾಲಿ ಬಿಡ್ರಿ. ಮಧ್ಯದಲ್ಲಿ ಒಂದು 10 ಎಕರೆ ನೀವೇನೋ ಅರಣ್ಯ ಬೆಳೆಯಕ್ಕೆ ಬಿಡ್ರಿ, ಖಾಲಿ ಹಾಳು ಬಿಡ್ರಿ. ಅದು ಸುತ್ತ ಬೇಕಾದ್ರೆ ಕಾಂಕ್ರೀಟ್ ಗಿಂಕ್ರೀಟ್ ಬೇಕಾದ್ರೆ ಹಾಕ್ಯಳ್ರಿ, ನೀವು ಯಾವುದು ಪ್ರಾಣಿನ ಬರೋಕ್ಕೆ ಬಿಡ್ಬೇಡ್ರಿ. ಫಸ್ಟ್ ಏನಾಗುತ್ತೆ ಅಂತ ಹೇಳಿದ್ರೆ ಹುಲ್ಲು ಇಂಥವೆಲ್ಲ ಬರ್ತವೆ ಆ ಜಾಗದಲ್ಲಿ. ಆವಾಗ ನಿಮ್ಗೆ ಕೀಟಗಳು ಇವೆಲ್ಲ ಬರ್ತಾವೆ ತನ್ನಿಂತಾನೆ. ನೀವೆಲ್ಲ ತಂದು ಹಿಡ್ಕೊಂಬಂದು ಬಿಡೋದು ಬೇಡ. ಆಮೇಲೆ ಮಿಡ್ಲ್ ಕ್ಲಾಸ್ ಸತಿಯ ಬರುತ್ತೆ, ನರಿ ಪರಿ ಇವೆಲ್ಲ ಬರ್ತವೆ, ದಟ್ಟಾರಣ್ಯ ಆಗತ್ತೆ, ನೀವು ಆನೆ ಹುಲಿಗಳು ಎಲ್ಲದೂ ಬರ್ತವೆ. ಅದರ ಅರ್ಥ ನೀವು ಕಾಡುಗಳೇ ನೀವು ಪ್ರಾಣಿಗಳನ್ನು ತಗೊಬರುತ್ತೆ ಈ ಜಗತ್ತನ್ನು. ನಿಮ್ಗೆ ಇಡೀ ಭೂಮಿ ಮೇಲಿರುವಂಥ ಜೀವ ಜಗತ್ತಷ್ಟು ಸಸ್ಯ ಜಗತ್ತನ್ನು ನಂಬಿಯೇ ಬದುಕ್ತಾ ಇರೋದು. ಏನು ಹೇಳ್ರಿ, ಸಸ್ಯ ಜಗತ್ತು ಏನಾರು ನಾಶ ಆಯ್ತು ಅಂತ ಹೇಳಿದ್ರೆ ನಿಮಗೆ ಭೂಮಿ ಮೇಲಿರೋಂಥ ಅಷ್ಟು ಜೀವ ಜಗತ್ತು ನಾಶ ಆಗುತ್ತೆ. ಅದಕ್ಕೋಸ್ಕರ ಸಸ್ಯ ಜಗತ್ತಿಗೆ ವಿಪರೀತ ಆದ್ಯತೆಗಳನ್ನು ಕೊಟ್ಟಿದೆ, ಬದುಕಿನ ಆದ್ಯತೆಗಳು. ಬದುಕಿನ ಆದ್ಯತೆಗಳು ಅಂದರೆ ಏನು ಗೊತ್ತಾ ನಿಮಗೆ? ಕಡ್ದಾಕಿರೋ ಚಿಗುರುತ್ತೆ, ಹೇಳ್ರಿ, ಕಡ್ದಾಕಿರೋ ಚಿಗುರುತ್ತೆ, ಮತ್ತೆ ಬೇರು ಕೊಡುತ್ತೆ. ಅಷ್ಟೆಲ್ಲ ಆದ್ಯತೆಗಳು ಯಾಕೆ ಕೇಳಿದ್ರೆ ಅದಿಲ್ಲದೆ ಹೋದ್ರೆ ಮತ್ತಷ್ಟು ನಾಶ ಆಗುತ್ತಲ್ಲ. ಇದೆಲ್ಲ ಮಣ್ಣು ನೋಡ್ರಿ ಹೆಂಗಿದೆ ಅಂತ ನೋಡ್ರಿ. ಇದಾಗೆಲ್ಲ ಎಷ್ಟು ಗೊಬ್ಬರ ಅಂದ್ರಿ, ಕೊನೆ ಇದೆಯನ್ರಿ, ಎಷ್ಟಾರು ಮಣ್ಣು ಗೆರ್ಚಿ ತೆಗಿಬೋದು ನೋಡಿ, ಎಂಥ ಮಣ್ಣು.
ಇದನ್ನು ಮೂಸಿ ಅಂತ ಪರಿಮಳ, ಆ ಪರಿಮಳ ಇದೆ ಅಂತ ಹೇಳಿದ್ರೆ ಆ ಬ್ಯಾಕ್ಟೀರಿಯಾಗಳು ಇದ್ದಾವೆ, ಯಥೇಚ್ಛ ತುಂಬಿದೆ ಅಂತ. ಹೌದಾ? ಬೇಕಷ್ಟು ಬ್ಯಾಕ್ಟೀರಿಯಾಗಳು ಇದ್ದಾವೆ ಅಂತ ಹೇಳಿ ಅದು. ಅದೇನೋ ಈಗ ಮಣ್ಣು ಒಂದು ಹಂತಕ್ಕೆ ಬಂದು ಕೇಳಿದ್ರೆ ಇದರಲ್ಲಿ ಸೂಕ್ಷ್ಮ ಜೀವಿಗಳಿದ್ದಾವೆ. ಆ ಏನೋ ಬೀಜ ತಂದು ಹಾಕ್ತು ಅಂತೇಳಿ ಅದ್ರಲ್ಲಿ ಮೊಳಕೆ ಬಂದು ಹುಟ್ಟಿ ಇದಾಗತ್ತೆ. ಮತ್ತೆ ನಿಮ್ಗೆ ಹೆಂಗೆ ಅಂತ ಹೇಳಿದರೆ ಇಲ್ಲೇ ಮಾತಾಡ್ತಾ ಕೂತ್ಕೊಂಡ್ರೆ ಲೇಟ್ ಆಗುತ್ತೆ. ಬರ್ರಿ, ಆ ಕಡೆಯಲ್ಲಿ ಹೇಳ್ತೀನಿ ಬರ್ರಿ, ಇಲ್ಲಿ ಬರ್ರಿ, ಹಿಂಗೆ ಹೋಗೋಣ. ನೋಡಿ, ಇದೆಲ್ಲ ಪೆಪ್ಪರ್, ಇದು ಗೋಣಿ ಮರ, ಬೈನೆ ಮರ, ಇದು ಇವೆಲ್ಲ ಇದೆ. ಬನ್ನಿ, ಇದೊಂಥರ ಭಾರಿ ಗಮ್ಮತ್ತಿರುತ್ತೆ ರೀ. ನೀವು ಕಾಡಲ್ಲಿ ಎಷ್ಟೇ ಸುತ್ತಾಡ್ರಿ, ನಿಮ್ಗೆ ಸುಸ್ತು ಅನ್ಸೋದಿಲ್ಲ, ಬೇಜಾರಾಗಲ್ಲ, ಸಮಯ ಕಳೆದಿದ್ದು ಗೊತ್ತಾಗಲ್ಲ. ಬರ್ರಿ, ಮತ್ತೆ ಹೆಂಗಿರುತ್ತೆ ಅಂತ ಹೇಳಿದ್ರೆ ನೋಡಿ, ನಿಮ್ಗೆ ಇಲ್ಲಿ ಹೇಳ್ತೀನಿ. ಆ ಮರ ನೋಡಿ ಗೊತ್ತಾಗತ್ತೆ ನಿಮಗೆ ಎಷ್ಟು ದೊಡ್ಡ ಮರ ಅದು. ಈ ಸ್ಟೇಜಿಗೆ ಬಂದಿದೆ, ಒಂದು 25 ವರ್ಷಕ್ಕೆ ಹಾಗೇನೋ ಬಂದಿದ್ದದು ಆ ಮರ. ಇದಕ್ಕೆ ಅದು ಹೆಂಗಾಗತ್ತೆ ಅಂತೇಳಿ ನೋಡಿ, ಇಲ್ಲಿ ವ್ಯವಸ್ಥೆಗಳು ಹೆಂಗಿದೆ ಅಂತ ಹೇಳಿದ್ರೆ, ಈಗೊಂದು ದೊಡ್ಡ ಮರ ಇದೆ, ಎಲ್ಲ ಸಸಿಗಳು ಎಲ್ಲದನ್ನು ನಿರ್ವಹಿಸಲ್ಲ. ದೊಡ್ಡ ಮರ ಇದೆ ಅಂತ ಇಟ್ಕೊಳ್ರಿ. ಆ ದೊಡ್ಡ ಮರ ಇದ್ದಿದ್ದು ಏನು ಮಾಡುತ್ತೆ ಅಂತ ಹೇಳಿದ್ರೆ, ಸಾತು ಅಂತ ಒಂದು 300 ವರ್ಷದ್ದಿದೆ ಅಂತ ಇಟ್ಕೊಳ್ಳಿ, ಸತ್ತೋತು ಅಂತ ಹೇಳಿದ್ರೆ ಅದು ಒಂದೇ ಸರ್ತಿ ನಿವೃತ್ತಿ ಹೋದಲ್ಲ. ಫಸ್ಟಿನ ವರ್ಷ ಎಲೆ ಉದುರುತ್ತೆ, ಕಡ್ಡಿಗಳು ಉದುರೋಗುತ್ತೆ, ಆಮೇಲೆ ಕಟ್ಟಿಗೆಗಳು ಉದ್ರಕ್ಕೆ ಶುರುವಾಗುತ್ತೆ, ತೊಗಟೆಗಳು ಉದುರುತ್ತೆ, ಲಡ್ಡಾಗಕ್ಕೆ ಶುರುವಾಗುತ್ತೆ. ತಾನು ಏನು ಮಾಡುತ್ತೆ ಅಂತ ಹೇಳಿದ್ರೆ, ಅಲ್ಲಿ ಇಡೀ ಪರಿಸರನ ಏನೋ ಕೇಳಿದ್ರೆ ತನ್ನ ಬೇರನ್ನು ಅಂತರ್ಜಲಕ್ಕೆ ಕಳ್ಸ್ಕೊಂಡಿರುತ್ತೆ. ಗೊತ್ತಾಯ್ತಾ? ನೀವು 100 ಅಡಿ, 200 ಅಡಿ, 300 ಅಡಿ ಕೆಳಗಿದ್ರೂ ಸಮೇತ ಬಂದ ನೀರನ್ನೆಲ್ಲ ಅಂತರ್ಜಲಕ್ಕೆ ಕಳಿಸುತ್ತೆ. ನಮ್ಮ ನಾಡಿಗಳು ಹೆಂಗಿರುತ್ತೆ ಅದೇ ಥರ ಅಂತರ್ಜಲ ಇರುತ್ತೆ. ನೀವು ಬೇಸಿಗೆ ಬಂದು ನೀರಿನ ಅವಶ್ಯಕತೆ ಇದ್ದಾಗ ವಾಪಸ್ ಎತ್ತಿಗೆ ಬರುತ್ತೆ. ಆ ಕ್ರಿಯೆಗಳನ್ನೆಲ್ಲ ಈ ಸಣ್ಣ ಪುಟ್ಟ ಇವಕ್ಕೆಲ್ಲ ಮಾಡೋಕ್ಕಾಗಲ್ಲ. ಅದು ಮಾಡಿ ಇಡೀ ಪರಿಸರನ ತನ್ನ ಕಂಟ್ರೋಲಲ್ಲಿ ಇಟ್ಕೊಂಡಿರುತ್ತೆ. ಅದು ಸತ್ತೋಗ್ಬಿಡ್ತಾವೆ ಇಟ್ಕೊಳ್ರಿ. ಆವಾಗ ಏನು ಮಾಡುತ್ತೆ ಕೇಳಿದ್ರೆ, ಒಂದೇ ದಿವ್ಸಕ್ಕೆ ನನ್ನ ಕೆಲಸ ಹೋತು, ಇಲ್ಲಿಂದ ನಾನು ಹೋಗ್ತೀನಿ, ಸತ್ತೋಗಿದ್ದೀನಿ ಅಂತ ನಿವೃತ್ತಿ ಒಂದಲ್ಲ. ಅದು ಏನಾಗುತ್ತೆ ಅಂತೇಳಿದ್ರೆ, ಎಲೆ ಉದುರುತ್ತೆ, ಕಟ್ಟಿಗೆ ಉದುರುತ್ತೆ, ಕಾಂಡ ಉದುರುತ್ತೆ. ನಿಮ್ಮ ಕಾಂಡ ಆ ಥರ ಬೋಳಾಗಷ್ಟೊತ್ತಿಗೆ 20 ವರ್ಷ ಆಗುತ್ತೆ. ಅಷ್ಟೊತ್ತಿಗೆ ಏನ್ರಿ ಹೇಳ್ರಿ, ಕನಿಷ್ಠ ಒಂದು ಗಿಡನಾರು ಎರಡು ಗಿಡ ಮಾಡುತ್ತೆ, ಕನಿಷ್ಠನಾರು ತನ್ನ ಅಸ್ತಿತ್ವವನ್ನು ಪೂರ್ತಿ ವಾಪಸ್ ತಗೊಳುತ್ತೆ. ಇನ್ನೊಂದು ಗಿಡಕ್ಕೆ ಆ ಪರಿಸರ ಅವಕಾಶಗಳನ್ನು ಮಾಡಿಕೊಡ್ತಾ ಹೋಗುತ್ತೆ. ಅದೇನಾಗುತ್ತೆ ಅಂತೇಳಿ ಕಾಂಡಕ್ಕೆ ಬರೋಷ್ಟೊತ್ತಿಗೆ 25 ವರ್ಷ ಆಗುತ್ತೆ. ಆಮೇಲೆ ಏನು ಕೇಳಿದ್ರೆ ಬುಡಕ್ಕೆ ಬರುತ್ತೆ, ಬುಡ ಕೊಳ್ತು ನಾಶ ಆಗಿ ಹೋಗೋಷ್ಟೊತ್ತಿಗೆ ತಾನು ಏನು ಮಾಡುತ್ತೋ ಅಷ್ಟೂ ಕ್ರಿಯೆಗಳನ್ನ ಅದ್ರ ಪಕ್ಕದಲ್ಲಿ ಇನ್ನೊಂದು ಮರ ಮಾಡೋಕ್ಕೆ ಶುರು ಮಾಡುತ್ತೆ. ಆ ಮರ ತನ್ನ ಕ್ರಿಯೆ ಮಾಡೋಕ್ಕೆ ಹಿಡಿದ್ರ ಮೇಲೆ ಮೋಕ್ಷ ಹೊಂದುತ್ತೆ. ಹೇಳ್ರಿ, 400-500 ವರ್ಷದ ಮರ ಮೋಕ್ಷ ಹೊಂದ್ಬೇಕಾದ್ರೆ ಎಷ್ಟು ಕೇಳಿದ್ರೆ ತನ್ನ ಕ್ರಿಯೆನ ಇನ್ನೊಂದು ಮಾಡ್ಬೇಕು. ಅಲ್ಲಿವರೆಗೆ ತಾನು ಇವಾಗ ಸತ್ತೋಗ್ಬಿಟ್ಟೆ, ಪೂರ್ತಿ ಕರ್ಗೆ ಹೋಗ್ಬಿಟ್ಟೆ ಆಗಿದ್ದು ನೋಡಿದ್ದೀರಾ? ಮರ ಎಲ್ಲಾರು ನೋಡಿದ್ದೀರಾ ನೀವು? ಆ ರೀತಿ ಒಂದು ವ್ಯವಸ್ಥಿತವಾದ ಒಂದು ಸಿಸ್ಟಮ್ ಇದೆ ಇಲ್ಲಿ ಈ ಭೂಮಿನಲ್ಲಿ ಇದೆ. ಇದರಲ್ಲೆಲ್ಲ ಒಂದು ಹನಿ ಬಿಸಿಲು ಬೀಳುತ್ತಂದ್ರೆ ನಿಮಗೆ ನೋಡ್ರಿ, ವರ್ಷ ಎಷ್ಟು ಇದಾಗತ್ತೆ ಗೊತ್ತಾ? ಮಣ್ಣಂದ್ರೆ ಹೆಂಗಾಗಿದೆ ಗೊತ್ತಾ? ನೋಡಿ, ಎಲ್ಲಾರು ನಿಮ್ಗೆ ಬಿಸಿಲು ಗಿಸ್ಲು ಕಾಣುತ್ತಾ? ಬರ್ರಿ ಹಿಂಗೆ ಹೋಗೋಣ. ಇಲ್ಲೆಲ್ಲ ಒಂದು ಹೊಂದಾಣಿಕೆ ಜೀವನ ಅಂದ್ರಿ. ನೋಡಿ, ಇದೊಂದು ಮರ ಇದೆ, ಇದರಲ್ಲಿ ನೋಡಿ ಎಷ್ಟು ಪರ್ಕೆ ಇದೆ. ಇದರಲ್ಲೇನು ನೋಡಿ, ಇದು ಸೀತಾಳಿ ದಂಡೆ ಹೂವೇನೋ ಇದೆ. ನೀರನ್ನು ಸ್ಟೆಪ್ ಸ್ಟೆಪ್ ತಡೆಯುತ್ತೆ, ಒಂದೇ ಸರಿ ಬೀಳಕ್ಕೆ ಬಿಡೋದಿಲ್ಲ. ಇದರಲ್ಲೂ ಹಕ್ಕಿಗಳು ಅವು ಇವೆಲ್ಲ ಗೂಡು ಕಟ್ತವೆ. ಒಂಥರ ಒಂದೇನೋ ಹೊಂದಾಣಿಕೆ ಜೀವನ. ಅದರಲ್ಲೂ ವಿಶೇಷವಾಗಿ ನಿಮಗೆ ಸಸ್ಯಗಳ ಬೀಜದಲ್ಲಿ ಭಯಂಕರವಾದ ಜ್ಞಾನ ಇದೆ. ಅದನ್ನು ಹೆಂಗೆ ಹೇಳ್ರಿ ನೀವು? ನೀವು ಸಸ್ಯ ಇದೆಯಲ್ಲ, ನೀವು ಪಾಲಿನೇಷನ್ ಸಂಕರಣಗೊಂಡ್ಬಿಟ್ಟು ಬೀಜ ಆಗತ್ತೆ ಯಾಕೆ ಹೇಳ್ರಿ? ನೀವು ಏನಾಗತ್ತೆ ಅಂತ ಹೇಳಿದ್ರೆ, ಎರಡು ಸಸ್ಯದ ಹೂಗಳು ಪಾಲಿನೇಷನ್ ಆದಾಗ ಸದೃಢವಾದ ಒಂದು ಪಾಲಿನೇಷನ್ ಆಗುತ್ತೆ. ಆ ಪಾಲಿನೇಷನ್ ಆದಾಗ ಈ ಡೈರೆಕ್ಟಾಗಿ ಹಣ್ಣು ಬಂದ್ಬಿಡ್ಬೋದಪ್ಪ. ಈಗ ಒಂದು ಮರದಲ್ಲಿ ಈಗೇನು ಹೂ ಬಂದು ಕಾಯಾಗಿ ಈಚಾಗಿ ಅಷ್ಟೆಲ್ಲ ಅನುಭವಿಸಿ ಹಣ್ಣು ಬರೋಂಥ ಅವಶ್ಯಕತೆ ಏನಿದ್ರೆ ಡೈರೆಕ್ಟ್ ಹಣ್ಣು ಆಗ್ಬಿಡ್ಬೋದು, ಹೌದಾ? ನೀವೊಂದು ಯೋಚನೆ ಮಾಡ್ಬೋದಲ್ಲ, ಇದು ಮಾಡಿದ್ದನ್ನು ಅದು ಯಾಕೆ ಮಾಡೋಕ್ಕಾಗಲ್ಲ ಪ್ರಕೃತಿಗೆ ಅಂತ. ಡೈರೆಕ್ಟಾಗಿ ಯಾಕೆ ಹಣ್ಣಾಗಲ್ಲ ಅಂತ ಹೇಳಿದ್ರೆ, ಅದು ನಿಮಗೆ ಅದು ಪಾಲಿನೇಷನ್ ಆಗಿ ಮರು ಸಂತತಿ ಬರುತ್ತಲ್ಲ, ಅದು ಏನಾಗುತ್ತೆ ಅಂತೇಳಿ ಈ ಭೂಮಿ ನಿಮಗೆ ಪ್ರಕೃತಿ ಮುಂದೆ ಹೋಗ್ತಾ ಇದೆ, ಚಲಿಸ್ತಾ ಇದೆ. ಚಲಿಸಿದಾಗ ಒಂದು ವ್ಯತ್ಯಾಸ ಆಗುತ್ತೆ. ತನ್ನ ಬದಲಾವಣೆ ಏನಿದೆ ಅದಕ್ಕೆ ರೆಡಿ ಮಾಡಿ ಮರು ಸಂತತಿ ಗಿಡ ತರುತ್ತೆ ಸಂಕರಣ ಮಾಡಿಬಿಟ್ಟು. ಅದು ಆ ಬೀಜದಲ್ಲಿ ಹೆಂಗಿರುತ್ತೆ, ಹಣ್ಣಾಗಿ ಬೀಜ ಅಂತ ಇಟ್ಕೊಳ್ರಿ. ನಾನು ಕಂಡ ಒಂದು ನಿಜವಾದ ಸತ್ಯ ಅಂತ ಹೇಳಿರಿ ಇವ್ರೆ, ನಿಮಗೆ ಈ ಬೀಜ ಇರುತ್ತಲ್ಲ, ಸಸ್ಯದ ಬೀಜ, ಹಣ್ಣು ಒಳಗಡೆ ಬೀಜ ಅಪಾರವಾದ ಜ್ಞಾನನ ಹೊಂದಿರುತ್ತೆ. ಏನು ಹೇಳ್ರಿ? ಅಪಾರ ಜ್ಞಾನ ಹೊಂದಿರುತ್ತೆ. ಆ ಜ್ಞಾನ ಎಂಥದ್ದು ಅಂತ ಹೇಳಿದರೆ ಅವೆಲ್ಲ ಅಚ್ಚರಿ ವಿಚಾರಗಳು. ಉದಾಹರಣೆಗೇನೋ ಒಂದು ಹಲಸಿನ ಕೊಯ್ರಿ, 5 ಬೀಜಗಳು ತಗೊಳ್ರಿ. ಒಂದೇನೋ ನಿಮಗೇನೋ ಬೇಸಿಗೆಯಲ್ಲಿ ಭಾಳ ತೇವಾಂಶ ಹೋಗೋಂಥ ಭೂಮಿಗೊಂದೊಂದು ನಾಟಿ ಮಾಡಿರಿ, ಇನ್ನೊಂದನ್ನು ಸ್ವಲ್ಪ ವೆಟ್ಲ್ಯಾಂಡಿಗೆ ಒಂದು ಅರ್ಧ ಅಡಿ ಒಂದು ಅಡಿಗೆ ಹೋಗೋಂಥಕ್ಕೆ ನಾಟಿ ಮಾಡಿರಿ, ಬೇರೆ ಬೇರೆ ಪ್ರದೇಶಕ್ಕೆ ನಾಟಿ ಮಾಡಿರಿ. ತಿರ್ಗಾ ಈ ಮಾನ್ಸೂನಲ್ಲಿ ನಾಟಿ ಮಾಡಿದವ್ರೇನೋ ನಿಮ್ಮ ಮುಂದಿನ ವರ್ಷ ಮಳೆ ಬರೋದು ಮೇ ಇರುತ್ತಲ್ಲ ಬೆಟ್ಟ ಬೇಸಿಗೆ, ಅದಾದ್ರ ಮೇಲೆ ಅದಷ್ಟನ್ನು ಕೀಳ್ರಿ. ಕೀಳೋದಂದರೆ ಹಾಗೆ ಕೀಳಕ್ಕಾಗಲ್ಲ, ಸೂಕ್ಷ್ಮ ಬಿಡಿಸಿ ತೆಗೀರಿ. ಬಿಡಿಸಿ ತೆಗೆದಾಗ ಅದ್ರ ಬೇರೆ ಎಷ್ಟೆಷ್ಟು ಹೋಗಿದೆ ನೋಡ್ರಿ. ಈ ಬೆಟ್ಟದ ಜಾಗದಲ್ಲೇ 2.5 ಅಡಿ ಕೆಳಗೆ ತೇವಾಂಶ ಹೋಗುತ್ತೆ ಅಂತಾದರೆ ಅದು ಇಮಿಡಿಯೇಟ್ 2.5 ಅಡಿ ಬೇರೆ ಇಳಿಸ್ಕೊಂಡಿರುತ್ತೆ. ಅದು ಬ್ಯಾಸಿಗೆಯಲ್ಲಿ, ಮುಂದಿನ ಬೇಸಿಗೆಯಲ್ಲಿ ಹದ ಹೋಗೋದ್ರಿ, ಈಗಲ್ಲ ಅದು. ಈಗ ಮಾನ್ಸೂನಲ್ಲಿ ಹಾಕಿರ್ತೀವಿ, ಮುಂದಿನ ಮೇ ತಿಂಗಳಲ್ಲಿ ಭೂಮಿಲಿ ಎಷ್ಟು ಹದ ಹೋಗುತ್ತೆ ಅನ್ನೋದು ಅದ್ರ ಹತ್ರ ನಾಲೆಡ್ಜ್ ಇದೆ. ನೀವು ಅಷ್ಟು ಬೇಗ ನೋಡಿದ್ರೆ ಭೂಮಿಯ ಆಗು ಹೋಗುಗಳು ಅಷ್ಟನ್ನು ಅಲ್ಲೇನು ತೇವಾಂಶ ಹೋಗುತ್ತೆ ಅದನ್ನೆಲ್ಲ ನೋಡ್ಕೊಂಡು ಬೇರೆ ಇಳಿಸ್ಕೊಂಡು ತನ್ನ ಬದುಕನ್ನು ಕಟ್ಟುತ್ತೆ. ಅಂದರೆ ನಿಮಗೆ ಬೀಜದಲ್ಲಿ ಅಂಥ ಅಪಾರ ಜ್ಞಾನ ಹೊಂದಿದೆ.
ಸುಮ್ಮನೆ ಇಲ್ಲ. ಒಂದು ಹಣ್ಣಿನ ಬೀಜ ಇದೆ ಅಂದರೆ ಸುಮ್ಮನೆ ಇಲ್ಲ ಅದು. ಅದು ಅಪಾರ ಜ್ಞಾನಶಕ್ತಿ ಅದೊಂದು. ಅದರೊಳಗೆ ನಿಮ್ಮ ಭೂಮಿಲಿರೋ ತೇವಾಂಶ ಎಷ್ಟು ಹೋಗ್ಬಲ್ದು, ನಿಮ್ಗೆಲ್ಲ ಆಗು ಹೋಗುಗಳೇನು, ಮಣ್ಣಿನ ಲಕ್ಷಣಗಳೇನು, ಅದಷ್ಟನ್ನು ಸ್ಟಡಿ ಮಾಡಿಬಿಟ್ಟು ಅದು ಬೇರನ್ನ ಅದನ್ನು ಆವರಿಸುತ್ತೆ. ಆ ಬೀಜ ಅಲ್ಲದೆ ನೀವು ಡೈರೆಕ್ಟಾಗಿ ಗಿಡ ತಗೊಂಡ್ರೆ ಅದಕ್ಕೆ ಉದ್ದೇಶಕ್ಕೆ ನೀವು ಹೆಂಗೆ ಕೇಳಿದ್ರೆ ಇಲ್ಲಿ ಬಿದ್ದು ಗಿಡಗಳು ಅಷ್ಟು ಹುಟ್ಟಿ ಬದುಕನ್ನು ಕಟ್ಟೋದು. ನೀವು ಅದಕ್ಕೆ ಏನು ಕೇಳಿದ್ರೆ, ನೀವು ಉದಾಹರಣೆಗೇನೋ ನೀವು ಒಂದು ಬೀಜ ಹಲಸಿನ ಬೀಜ ತಗೊಂಡಾಗೇನೋ ಕೊಚ್ಚಿ ಹಂಗೆ ಮಾನ್ಸೂನಲ್ಲಿ ಹಾಕ್ರಿ, ಅದೇ ಒಂದು ಗಿಡನೇನೋ ಸಾಕಿಬಿಟ್ಟು ತಗೊಂಡ ನೆಡ್ರಿ, ಆ ಗಿಡ ಸತ್ತೋಗುತ್ತೆ. ಇದು ಬೇಸಿಗೆಲಿ ಸತ್ತೋಗಲ್ಲ. ಆ ಬೀಜದಲ್ಲ ಜ್ಞಾನ ಇದೆ, ಆ ಬೀಜ ಆಗಿ ಜೀರ್ಣ ಆಗೋದ್ರ ಮೇಲೆ ಆ ಗಿಡಕ್ಕೆ ಆ ಜ್ಞಾನ ಸಿಗೋದಿಲ್ಲ. ಅದಕ್ಕೋಸ್ಕರ ಬೀಜ ಬಿದ್ದು ಹುಟ್ಟಿದಾಗ ಮಾತ್ರ ಅಷ್ಟು ಸೂಕ್ಷ್ಮವಾದ ಜ್ಞಾನನೇನೋ ಒಂದದು. ಆ ಬೀಜದಲ್ಲಿ ಅಪಾರ ಜ್ಞಾನ ಇದೆ ಅದು. ಅದನ್ನೆಲ್ಲ ನಾವು ಅರ್ಥ ಮಾಡ್ಕೊಳೋದಿಲ್ಲ ಅಷ್ಟೇ. ಆ ಬೀಜಕ್ಕೆ ಆ ಜ್ಞಾನ ಕೊಟ್ಟಿರುತ್ತೆ. ತೇವಾಂಶ ಎಷ್ಟು ಹೋಗುತ್ತೆ, ಭೂಮಿ ಗುಣಲಕ್ಷಣಗಳೇನು, ಅದಷ್ಟನ್ನು ಕೊಡ್ತದೆ. ನೀವು ಒಂದು 10 ಸರಿ ನೀವೇನೋ ಬೇರೆ ಬೇರೆ ಹಣ್ಣುಗಳು ಬೀಜ ತಗೊಂಡಾಗ ಬೇರೆ ಬೇರೆ ಜಾಗಗಳಿಗೆ ಹಾಕಿ ಸ್ಟಡಿ ಮಾಡಿದ್ರೆ ಗೊತ್ತಾಗುತ್ತೆ ನಿಮ್ಗದು. ನೋಡಿ, ಇಲ್ಲೇನಾರು ಒಂದು ಚೂರು ನಿಮ್ಗೆ ಏನಾರು ಇದೆಲ್ಲ ಬೀಳುತ್ತಂದ್ರಿ ನೋಡಿ, ಬಿಸಿಲೇ ಬೀಳೋದಿಲ್ಲ ಅಲ್ರಿ. ಇದು ಭಾಳ ಗಮ್ಮತ್ರಿ ಇದು. ಇದ್ರಲ್ಲಿ ನೀವು ಇನ್ಕಮು ಮಾಡ್ಬೋದು. ಕಾಳುಮೆಣಸು ಅದು ಇದು ಎಲ್ಲ ಹಾಕಿದ್ರೆ ತನ್ನಿಂದ ತಾನೇ ಅದೆಲ್ಲದು ಬರುತ್ತೆ, ಬರಲ್ಲ ಅಂದಂಥದ್ದು ಏನಿಲ್ಲ. ನಿಮ್ಮ ನೀರು ಇದೆಯಲ್ಲ, ನಿಮ್ಗೆ ಇವಾಗಲೂ ತಗೊಳ್ಳಿ, ನೀವು ಎಷ್ಟು ಬಿಲಿಯನ್ ಕೋಟಿ ಸುರಿದು ಏನು ಮಾಡಿದ್ರು ಸಮೇತ ನೀವು ಪರಿಸರನ ಸುಧಾರ್ಸೋಕ್ಕಾಗಲ್ಲ. ಸಸ್ಯ ಜಗತ್ತನ್ನು ನೀವು ಮರುಸ್ಥಾಪನೆ ಮಾಡಿದಾಗ ಮಾತ್ರ ಸಾಧ್ಯ. ಅದು ಮರುಸ್ಥಾಪನೆ ಮಾಡೋದು ಏನು ಕೇಳಿದ್ರೆ ನಮಗೆ ಅದನ್ನು ನ್ಯಾಚುರಲ್ ಫಾರೆಸ್ಟ್ ಮಾಡೋ ಹಕ್ಕು ಜ್ಞಾನ ಇಲ್ಲ. ಅದು ಯಾವುದಕ್ಕಿದೆ ಅಂದ್ರೆ ಹಕ್ಕಿಗಳಿದೆ. ನೀವು ಭೂಮಿಯನ್ನು ಹಾಳ್ಬಿಡಿ, ಒಂದು 10 ವರ್ಷದಲ್ಲಿ ನಿರ್ದಿಷ್ಟವಾದ ಒಂದು ಕಾಡು ಸ್ಥಾಪನೆ ಆಗುತ್ತೆ. ಅದು ಹಕ್ಕಿಗಳು ಮಾಡ್ತವೆ, ಸ್ಥಳೀಯ ಪರಿಸರ ಅದನ್ನು ಮಾಡುತ್ತೆ. ಬಿಟ್ಟರೆ ನಮಗೇನೋ ನಾವು ಯಾವುದೋ ಒಂದು ಗಿಡ ತಗೊಂಡೋದ್ವಿ, ನೆಟ್ವಿ, ಇದರಲ್ಲಿ ಲಾಭ ಆಗುತ್ತೆ, ಇವೆಲ್ಲ ಆಗುತ್ತೆ ಅಂತೇಳಿ ಅದು ನೈಜ ಕಾಡಲ್ಲ. ಅದು ನಮ್ಮನೆ ತೋಟ ಇದ್ದಂಗೆ, ಅಡಿಕೆ ತೋಟ ನಾವು ಮಾಡ್ಕೊಂಡಿದ್ದೇವಲ್ಲ ಮನೆ ಹತ್ರ, ಅದು ನೈಸರ್ಗಿಕ ಅರಣ್ಯಕ್ಕೇನು ನಾವೇನೋ ಏನು ನೆಟ್ಕೊಂತೀವಲ್ಲ, ಗಿಡ ಬೆಳೆಸಿ ನೆಡ್ತೀವಲ್ರಿ ಕಾಡಿಗೆ, ಗಿಡ ಬೆಳೆಸಿ ನೆಟ್ಟಿದ್ದಕ್ಕೇನೋ ನೀವೇನೋ ನೈಸರ್ಗಿಕ ಅರಣ್ಯಕ್ಕೆ ಹೋಲಿಕೆನೇ ಮಾಡಬೇಡ್ರಿ, ಅದಕ್ಕೂ ಅದಕ್ಕೂ ಸಂಬಂಧವೇ ಇಲ್ಲ. ನೈಸರ್ಗಿಕ ಅರಣ್ಯ ನಿಮಗೆ 325 ದಿವಸನೂ ಸದಾಕಾಲ ಅದರಲ್ಲಿ ನಿರ್ದಿಷ್ಟ ಅದು ಆಹಾರದ ವ್ಯವಸ್ಥೆಯಿಂದ ಹಿಡಿದು ಎಲ್ಲದೂ ಇರುತ್ತದು. ಅದನ್ನು ರೂಪಿಸೋಕ್ಕೆ ಅಷ್ಟೆಲ್ಲ ಜ್ಞಾನ ನಮ್ಮ ಹತ್ರ ಹಕ್ಕಿಗಳಿಗಿದೆ ಅದು. ಅದಕ್ಕೋಸ್ಕರನೇ ಹಕ್ಕಿಗಳಿರೋದು, ನೈಸರ್ಗಿಕ ಕಾಡನ್ನು ನಿರ್ಮಿಸೋಕ್ಕೆ ಹಕ್ಕಿಗಳಿರೋದು. ಅವನ್ನ ಬಿಡ್ರಿ, ನೀವು ಎಲ್ಲಿಂದನಾರು ತಂದು ಹಾಕೇನೋ ಕಾಡನ್ನೇನೋ ಮಾಡ್ತಾ ಹೋಗು. ಮತ್ತು ನಿಮ್ಗೆ ಹೆಂಗೆ ಕೇಳಿದ್ರೆ, ನೀವು ಅರಣ್ಯಗಳಿಲ್ಲದೆ ನೀವು ಇವತ್ತು ನಾನು ಹೇಳ್ತೀನಲ್ಲ ನಿಮಗೆ, ವಿಜಯನಗರ ಸಾಮ್ರಾಜ್ಯ ಅಷ್ಟು ದೊಡ್ಡದು ಕಟ್ಟಿದ್ರು ಹೌದಂದ್ರಿ. ಅವಾಗೇನಾದ್ರು ಲಿಫ್ಟ್ ಇರಿಗೇಷನ್ನು, ಬೋರ್ವೆಲ್ ಪಂಪ್ಗಳು ಅವು ಇವು ಇದ್ದ ಏನೂ ಇಲ್ಲ. ನೀರಿಲ್ಲದೆ ಮನುಷ್ಯ ಬದುಕೋಕ್ಕಾಗಲ್ಲ. ಅಲ್ಲಿ ನೀರಿತ್ತು ಅಂತ ಹೇಳಿದರೆ ನಿಮಗೇನು ಕೇಳಿದರೆ ಯಥೇಚ್ಛ ಅರಣ್ಯಗಳಿದ್ದು ಅಲ್ಲಿ. ಇವತ್ತು ನಿಮ್ಗೆ ಅಲ್ಲಿ ಅರಣ್ಯ ಬಂತ ಜರೆ ತರೆಗಳೆಲ್ಲ ಕೆರೆ ಕಟ್ಟೆ ನಿಮಗೆಲ್ಲ ಮೇಲ್ಮಟ್ಟಕ್ಕೆ ನೀರು ಹರಿಯಕ್ಕೆ ಶುರುವಾಗುತ್ತೆ ಬಯಲ್ನಾಡುಗಳಲ್ಲಿ. ಅದಕ್ಕೆ ಒಂದೇ ಪರಿಹಾರ ಏನು ಅಂತೇಳಿ, ನೀವು ನೈಸರ್ಗಿಕ ಅರಣ್ಯಗಳನ್ನು ಮಾಡೋದು ಬಿಟ್ಟರೆ ನೀವು ಬಿಲಿಯನ್ ಕೋಟಿ ತಗೊಂಡಾಗ ಸುರೀರಿ, ನೀವು ಏನಾದರೂ ಮಾಡಿರಿ, ನೀವು ಯಾವುದ್ರಲ್ಲೂ ನೀವು ಪರಿಹಾರ ಕಾಣೋಕ್ಕೆ ಸಾಧ್ಯವೇ ಇಲ್ಲ. ಬದುಕನ್ನು ಕಟ್ಟೋಕ್ಕಾಗಲ್ಲ. ನಾನು ಹೇಳ್ತೀನಲ್ಲ, ದುಡ್ಡಿನಿಂದ ಬದುಕನ್ನು ಕಟ್ಟೋಕ್ಕಾಗಲ್ಲ ಅಲ್ಲಿ.
ಅಲ್ಲಿ ನೈಸರ್ಗಿಕ ಅರಣ್ಯವೇ ಬರ್ಬೇಕು. ಅದು ನೀರು ಬರುತ್ತೆ, ಜೀವನ ಬರುತ್ತೆ, ಎಲ್ಲವೂ ಬರುತ್ತೆ. ಬರ್ದಿದ್ದು ಯಾವುದಿದೆ ಅದರಲ್ಲಿ? ಇವಾಗೆಲ್ಲ ನೋಡ್ರಿ ಎಂತೆಂಥ ಬಳ್ಳಿಗಳು ಹಿಡಿದಿದ್ದಾವೆ ನೋಡಿ. ಅದರಲ್ಲೇ ಒರ್ಲೆ ಇದೆ. ಒರ್ಲೆಗಳೇನು ನಿಮ್ಮದೇನು ಇದು ಎಲ್ಲದನ್ನು ತಿನ್ನಲ್ಲ ನೋಡಿ. ಇದು ಏನೋ ಕೇಳಿದ್ರೆ ಹಸಿ ಮರನ ಒಳಗಡೆ ತಿನ್ನಲ್ಲ. ಇದನ್ನೆಲ್ಲ ಜೀರ್ಣ ಮಾಡೇನೋ ಮತ್ತೆ ಭೂಮಿಗೆ ಒದಗ್ಸಕ್ಕೆ ನಿಮ್ಗೆ ಏನೋ ಕೇಳಿದ್ರೆ ಇದೇ ಬೇಕು, ಒರ್ಲೆಗಳೇ ಬೇಕು. ಅವ್ರವ್ರ ಕೆಲಸನೇನೋ ಅದೇನೋ ಮಾಡ್ತವೆ. ಇದು ಮುಳ್ಳಣ್ಣಿನ ಗಿಡ ನೋಡಿ. ಹಿಂಗೆ ಹೋಗೋಣ ಬನ್ನಿ. ನೋಡಿದ್ರೆ ಎಲ್ಲದರಲ್ಲೂ ಅಷ್ಟೇ ಬಳ್ಳಿಗಳು ಹೆಂಗೆ ಹಿಡ್ಕೊಂಡಿದ್ದಾರೆ. ಆ ಬಳ್ಳಿಗಳು ಇಲ್ಲ ಅಂತ ಹೇಳಿದರೆ ನಿಮಗೆ ಇದನ್ನೊಂದು ರಕ್ಷಣೆ ಮಾಡೋಕ್ಕಾಗಲ್ಲ. ಗಾಳಿ ಮಳೆ ಬಂದ್ರೆ ಹೊಡ್ಕೊಂಡು ಹೋಗ್ಬಿಡುತ್ತೆ. ಮತ್ತು ಕಾಳುಮೆಣಸು ನೋಡಿ, ಅದರಲ್ಲೆಲ್ಲ ಹೆಂಗೇನೋ ಬರ್ತಾ ಇದೆ. ಅದಕ್ಕೆ ಅದು ಚಳ್ಳೆ ಹಣ್ಣು ಅಂತ, ಇದು ಚಳ್ಳೆ ಹಣ್ಣು ತಿನ್ಸ್ಬಿಟ್ಟ ಅಂತಾರಲ್ಲ, ಚಳ್ಳೆ ಹಣ್ಣು ನೋಡಿ. ಇದು ಮಜ್ಜಿಗೆ ಗಿಡ ಅಂತೀವಿ. ಇದರಲ್ಲಿ ತಂಬಳಿ ಮಾಡ್ತೀವಿ ರೀ, ಒಳ್ಳೆ ತಂಬಳಿ ಬರುತ್ತೆ ಮಜ್ಜಿಗೆ ಗಿಡ. ಇದರಲ್ಲಿ ತಂಬಳಿ, ಇಲ್ಲಿ ನೀವು ಭಾಳಷ್ಟರಲ್ಲೆಲ್ಲ ನೀವು ತಂಬಳಿಗಳು ಪಲ್ಯಗಳು ಎಲ್ಲ ಮಾಡ್ಬೋದು. ಕಾಡಿನ ಸೊಪ್ಪುಗಳಲ್ಲೇನೋ ಮಾಡೋಕ್ಕೇನೋ ಬರುತ್ತೆ. ಆ ಮುರುಗ್ನುಳಿ ಅಂತೀವಿ, ಅದರಲ್ಲಿ ಒಳ್ಳೆ ಪಲ್ಯ ಮಾಡ್ಬೋದು, ಇದೆಲ್ಲ ಮಾಡ್ಬೋದು. ಇಲ್ಲಿ ದಾಟೋದು ಹೆಂಗೆ ಮರ, ನಿಮ್ಗೆ ದಾಟಕ್ಕಾಗತ್ತಾ ಇದರಲ್ಲಿ? ಇಲ್ಲ ಚೂರು ದಾಟಿದ್ರೆ ಕೊನೆಗೆ ಆಚೆ ಕರ್ಕೊಂಡು ಹೋಗ್ತೀನಿ ಬನ್ನಿ. ಒಂದೇನೋ ಒಂದು ಹಣ್ಣಿನ ಗಿಡ ನೆಡ್ತೀವಿ, ಒಂದು 10 ವರ್ಷದ ಮೇಲೆ ಫಲ ಬರೋದು ಅಂತ ಇಟ್ಕೊಳ್ರಿ. ಚೆನ್ನಾಗಿ ಫಲ ಬರ್ಬೇಕಾದ್ರೆ ಅವೆಲ್ಲ 10 ವರ್ಷ ಬೇಕು. ಇನ್ನು 10 ವರ್ಷಕ್ಕೇ ಇಲ್ಲಿ ಪೂರ್ತಿ ಮನುಷ್ಯ ಸತ್ತೋದ್ರೆ ಮಂಗನೇ ತಿನ್ಬೇಕು, ಮತ್ತೆ ಯಾರಿದಾರೆ ತಿನ್ನಕ್ಕೆ? ಅಥವಾ ಮಂಗಳಷ್ಟು ಇನ್ನು 10 ವರ್ಷಕ್ಕೆ ಸತ್ತೋದು ಅಂತ ಹೇಳಿದ್ರೆ, ನಾನು ಅವಾಗೇನು ಮಂಗಳೆಲ್ಲ ಹೋಗ್ಬಿಟ್ಟು ಗಿಡ ನೆಟ್ಟರು ಮತ್ತದು ಬರೋಕ್ಕೆ 10 ವರ್ಷನೇ ಬೇಕು. ಅದನ್ನು ಕನ್ಸ್ಟ್ರಕ್ಷನ್ ಬಿಲ್ಡಿಂಗ ಅದು ಎಂಥ ನಮ್ಮದೇನು ಮೂರ್ಖತನದ ಪರಮಾವಧಿ ಮಾರ್ರೆ ಅದು. ಬಂದವ್ರು ಹಾಗೆ ಹೇಳೋದು, ನಮ್ಗೆ ಭಾಳಷ್ಟು ಜನರಿದ್ದ ಅದೇಯ, ನಮ್ಮ ಹತ್ರ ಅಂಥ ಗಿಡಗಳು ಯಾವುದೂ ಇಲ್ಲ ಅಂತ ಕಳಿಸ್ತೀನಿ ನಾನು. ಏನು ಹೇಳ್ರಿ, ಅವರೇ ಅವ್ರಿಗೆ ತಿನ್ನಂಥ ಗಿಡಗಳು ಯಾವುದೂ ಇಲ್ಲ, ಅಲ್ಲಿಂದ ಮಂಗ ತಿಂದಿದ್ದ ಗಿಡಗಳು ಯಾವುದೂ ಇಲ್ಲ ಅಂತ. ಮತ್ತು ಮಂಗಳೆಲ್ಲ ಇದಾವಲ್ಲ ಇವ್ರೆ, ಸ್ವಾಭಾವಿಕವಾಗಿ ನಿಮ್ಗೇನು ಅಂತೇಳಿ ನಾನು ಕಂಡಂತೆ 80% ಸಸ್ಯದ ಎಲೆಗಳನ್ನೇ ತಿನ್ನೋದಿವ್ರೆ. ನೀವೇನು ಹಣ್ಣು ಇವನ್ನೆಲ್ಲ ತಿನ್ನೋದಿಲ್ಲ ಅವು. ಒಂದು 20% 10% ಸಿಕ್ಕಾಗಿ ತಿಂತಾವೆ. ಅದಕ್ಕೇನು ಕೇಳಿದ್ರೆ ನೀವು ನೈಸರ್ಗಿಕ ಅರಣ್ಯ ಇದ್ದುಬಿಟ್ರೆ ನಿಮ್ಗೆ ಅವಕ್ಕೆಲ್ಲ ಈಗ ಏನಿದಾವೆ ಮಂಗಳು ಈ ಮಲೆನಾಡಲ್ಲೆಲ್ಲ ತೊಂದರೆ ಕೊಡ್ತಾವಲ್ಲ, ಇವು 100 ಪಟ್ಟು ತಿನ್ನೋಕ್ಕೇನೋ ಆಹಾರ ಇದೆ. ಅಕೇಶನ್ ರಿಮೂವ್ ಮಾಡ್ಬೇಕು ಇವರು, ಬ್ಯಾಡ್ದಿದ್ದ ಯೋಜನೆಗಳನ್ನ ಕೈ ಬಿಡಬೇಕು. ಆ ಕಾಡುಗಳನ್ನೆಲ್ಲ ಬೆಳೆಸ್ತಾ ಹೋದರೆ ನಿಮ್ಮ ನ್ಯಾಚುರಲ್ ಫಾರೆಸ್ಟ್ ಆಗೋಕ್ಕೇನೋ ಬಿಡಬೇಕು, ಸಮಸ್ಯೆಗಳು ಬಗೆಹರಿಯುತ್ತೆ. ಅಲ್ಲಿ ಬಿಟ್ಕೊಂಡು ನೀವು ಮಂಕಿ ಪಾರ್ಕ್ ಮಾಡ್ತೀನಿ, ಮಂಗ ತಗೊಂಡಾಗೆಲ್ಲ ಕೂಡಿ ಹಾಕ್ತೀನಿ, ಇವನ್ನೆಲ್ಲ ದುಡ್ಡಿನ ಮದ್ದಲ್ಲಿ ಏನೋ ಮಾಡ್ತಾರೆ, ಪ್ರಾಕೃತಿಕ ಚಿಂತನೆಗಳೇ ಇಲ್ಲ ಅಂತ ಹೇಳಿದ್ರೆ ಇದು ಹೆಂಗೆ ಸಮಸ್ಯೆ ಬಗೆಹರಿಸಿ ಅಂತಾರೆ ನನಗೇನು ಗೊತ್ತಿಲ್ಲ. ಕಾಡು ಬೆಳೆಸ್ರಿ, ಎಲ್ಲ ಸಮಸ್ಯೆ ಬಗೆಹರಿಯುತ್ತೆ. ಭೂಮಿ ಯಾರಪ್ಪಂದು ಅಲ್ಲ. ಈ ಬೆಳೆಸಿದ್ರೆ ಏನಕ್ಕೆ ಪರಿಸರ ಒಳ್ಳೇದಾರೆ ಅದೆಲ್ಲ ಒಂದು ದಿವಸ ನಿಮ್ಗೆ ಒಳ್ಳೇದು ಕೊಡುತ್ತೆ. ಒಂದು ಒಳ್ಳೆ ಕಾಡು ಮಾಡಿದ್ದೀರಾ, ಒಂದು ಒಳ್ಳೆ ಇದು ಮಾಡಿದ್ದಾರೆ ಅಂತೇಳಿ ನಿಮ್ಗೆ ಒಳ್ಳೆ ಚಿಂತನೆಗಳು ಸರ್ವಾಗತ್ತೆ. ನಿಮ್ಮ ಮನಸ್ಸು ಒಳ್ಳೇದಾಯ್ತು ಅಂತೇಳಿದ್ರೆ ನಿಮ್ಮ ಆಜುಬಾಜು ನಿಮ್ಮ ಹೆಂಡರು ಮಕ್ಕಳು ಎಲ್ಲರಿಗೂ ಒಳ್ಳೆ ಭಾವನೆಗಳು ಬರೋಕ್ಕೆ ಶುರುವಾಗುತ್ತೆ.
ಒಳ್ಳೆ ಭಾವನೆಗಳು, ಚಿಂತನೆಗಳು ಸ್ಟಾರ್ಟ್ ಆಯ್ತು ಅಂತ ಹೇಳಿದ್ರೆ ಒಳ್ಳೆ ಸಮಾಜ ಬರುತ್ತೆ, ಒಳ್ಳೆ ಆರೋಗ್ಯ ಬರುತ್ತೆ, ನನಗೆ ಎಲ್ಲದೂ ಸುಧಾರಿಸ್ತಾ ಹೋಗುತ್ತೆ ಇವ್ರೆ. ಅದು ಎಲ್ಲಿಂದ ಸುಧಾರಿಸ್ಬೇಕು ಅಲ್ಲೇ ಸುಧಾರಿಸ್ಬೇಕು. ಮತ್ತು ನಾನು ನಿಮ್ಗೆ ಹೇಳ್ತೀನಲ್ಲ, ಏನಾಗುತ್ತೆ ಅಂತ, ಸಸ್ಯ ಜಗತ್ತು ಒಂದು ಜೀವ ಜಗತ್ತೇ ನಾನು ಕಂಡಂಗೆ. ಯಾಕೆಂದ್ರೆ ಸತ್ ಕೂಡಲೇ ಅದರ ಅಸ್ತಿತ್ವ ಕಳ್ಕೊಂತ ಬರುತ್ತೆ. ಆದರೆ ಸಸ್ಯ ಜಗತ್ತನ್ನು ನಾನು ಯಾಕೆ ಅಷ್ಟು ಇಷ್ಟಪಡ್ತೀನಿ, ಅಷ್ಟು ಮಹತ್ವದ್ದು ಅಂತೇಳಿ, ಪವಿತ್ರ ಜಗತ್ತದೊಂದು. ಅದು ಯಾಕೆ ಅಂತೇಳಿದ್ರೆ, ಈಗ ಮಳೆ ಬಂತು ನೆರಳಂದ್ರೆ, ಈ ನಾನು ನಿಲ್ಲಿ, ಮಂಗ ನಿಲ್ಲಿ, ನೀವು ನಿಲ್ರಿ, ಅದೇ ನೆರಳು ಅದಕ್ಕೆ. ಹೌದಾ? ಒಂದು ಹಣ್ಣು ಬಂತಪ್ಪ, ಮಾವಿನ ಹಣ್ಣು ಒಂದು ಬಂತಪ್ಪ, ಯಾವ ಜೀವಿ ತಿಂದರೂ ಅದೇ ಟೇಸ್ಟ್ ರೀ, ಚೇಂಜ್ ಆಗಲ್ಲ ಅದು. ಈ ಜೀವಿಗಳಂಗೆ ಬದುಕಾಗಲ್ಲ, ಅದೊಂದು ಜೀವಿನೇ. ಆದರೆ ಅದರಲ್ಲಿ ಈ ಬಗೆ ಗುಣ ಇಲ್ಲ. ಪವಿತ್ರ ಜಗತ್ತದೊಂದು, ಅದೊಂದು ಶ್ರೇಷ್ಠ ಜಗತ್ತದು. ಅದಕ್ಕೋಸ್ಕರ ನನಗಿಷ್ಟ ಅದು, ಅದ್ರ ಜೊತೆಗಿರೋಕ್ಕೇನು ಇಷ್ಟ.